ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದೊಂದು ವಿಷಯ ನನ್ನ ಭಾಳ ಸತಾಯಿಸ್ತಾ ಇತ್ತು, ಭಾಳ ಕಳವಳಕ್ಕೆ ಕಾರಣ ಆಗಿತ್ತು. ಎಲ್ಲರೂ ನಮ್ಮ ಕುಂಭಮೇಳದ ಬಗ್ಗೆ ಇನ್ನಿಲ್ಲದ ಹಾಗೆ ಅಪಶಬ್ದಗಳನ್ನು ಮಾತಾಡಿದರು. ಆದರೆ ನಮ್ಮ ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಅವರು ಯಾಕೆ ಇದ್ರ ಬಗ್ಗೆ ಒಂದೇ ಒಂದು ಟೀಕೆಯನ್ನು ಮಾಡಲಿಲ್ಲ, ಒಂದೇ ಒಂದು ಆರೋಪ ಮಾಡಲಿಲ್ಲ, ಇದ್ರ ಬಗ್ಗೆ ಅನಾಪ್ ಶನಾಪ್ ಏನು ಮಾತಾಡಲಿಲ್ಲಲ್ಲ ಅಂತ ಭಾಳ ಬೇಜಾರಾಗಿತ್ತು. ಕೊನೆಗೂ ನಿನ್ನೆ ಅವರು ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತನ್ಮೂಲಕ ಮುಸಲ್ಮಾನರನ್ನು ಖುಷಿಪಡಿಸಿದ್ದಾರೆ. ಇದು ಕುಂಭಮೇಳ ಅಲ್ಲ, ಇದು ಮೃತ್ಯು ಕುಂಭ, ಇದು Mahakumbh ಅಲ್ಲ ಅಂತ ಹೇಳಿದ್ದಾರೆ. ಇದು Mahakumbh ಅಲ್ವಂತೆ, ಇದು ಮೃತ್ಯು ಕುಂಭ ಅಂತೆ. ಅಲ್ಲ ರೀ, 55 ಕೋಟಿ ಜನ, ಈ ದೇಶದ 55 ಕೋಟಿ ಜನ ಬಂದು ಸ್ನಾನ ಮಾಡಿ ಹೋಗಿದ್ದಾರೆ. ಹಾಗೆ ಬಂದವರು ಎಲ್ಲರೂ ಸುಖವಾಗಿ ತಮ್ಮ ತಮ್ಮ ಮನೆಗಳಿಗೆ ತಲುಪಿದ್ದಾರೆ ಮತ್ತು ತಮ್ಮ ಈ ಯಾತ್ರೆಯ ಸೊಬಗನ್ನು ಎಲ್ಲರೆದುರಿಗೆ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಮಮತಾ ಬೇಗಂಗೆ ಇದೊಂದು ಮೃತ್ಯು ಕುಂಭದ ರೀತಿಯಲ್ಲಿ ಕಾಣ್ತಾ ಇದೆ. ಯಾರೂ ಉಳಿಲಿಲ್ಲ ನೋಡಿ. ಮೊದಲು AkhileshYadav ಶುರು ಮಾಡಿದರು, ಜನನೇ ಬರ್ತಾ ಇಲ್ಲ, ಎಲ್ಲ ಟ್ರೈನ್ ಖಾಲಿ ಹೋಗ್ತಾ ಇದ್ದಾವೆ, ವ್ಯವಸ್ಥೆನೇ ಇಲ್ಲ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ದಾರೆ. ಅಲ್ಲಿಂದ ಶುರು ಆಯ್ತು ಇವ್ರದ್ದು ಆರೋಪ. ಅದಾದಕ್ಕೂ ಮಲ್ಲಿಕಾರ್ಜುನ ಮುತ್ಯ ಬಂದರು. ಮಲ್ಲಿಕಾರ್ಜುನ ಮುತ್ಯ ಹೇಳಿದರು, ಏನು ಅಲ್ಲಿ ಹೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರು, TriveniSangam ದಲ್ಲಿ ಸ್ನಾನ ಮಾಡಿದರೆ ಬಡತನ ತೊಲಗಿ ಹೋಗತ್ತಾ, ನಿರುದ್ಯೋಗ ಹೊರಟು ಹೋಗತ್ತಾ ಅಂತ ಇನ್ನೆಲ್ಲದ ಹಾಗೆ ಅವ್ರು ಟೀಕೆ ಮಾಡಿದರು. ಅಲ್ಲಾದ್ಮೇಲೆ ನಿನ್ನೆ LaluYadav ಬೇರೆ ಹೇಳಿದರು, ನಿನ್ನೆ ಇಲ್ಲ ಮೊನ್ನೆ, ಏನಂತ, ಇದೊಂದು ಫಾಲ್ತು ಕುಂಭ, ಇದು ಇದಕ್ಕೇನು ಬೆಲೆ ಇಲ್ಲ, ಇದಕ್ಕೆ ಇದು ಎಲ್ಲ ವೇಸ್ಟ್ ಇದು ಮಾಡೋದ್ರಿಂದ ಅಂತ ಅವ್ರು ಹೇಳಿದರು. ಅದಾದ ಮೇಲೆ ಜಯಾ ಬಾಧುರಿ ಅವರು ಹೇಳಿದರು, ಜಯಾ ಬಚ್ಚನ್ ಅವ್ರು ಹೇಳ್ತಾರೆ, ಅಲ್ಲೆಲ್ಲ ಹೆಣಗಳೇ ಓಡಾಡ ಬಿದ್ದಿದ್ದಾವೆ, ನೀರಿನ ತುಂಬ ತೇಲಾಡ್ತಾ ಇದ್ದಾವೆ, ಸತ್ತವ್ರನ್ನೆಲ್ಲ ನೀರಲ್ಲಿ ಹಾಗೆ ಒಗಿತಾ ಇದ್ದಾರೆ, ಇದು Mahakumbh ಅಲ್ಲ, ಇದು ಕೂಡ ಜನರ ಸಾವಿನಿಂದ ಆಗಿರುವಂಥ ಭಾಳ ದೊಡ್ಡದಾದಂಥ ಅನಾಹುತಕಾರಿ ಕಾರ್ಯಕ್ರಮ ಇದು ಅಂತ ಅವ್ರು ಹೇಳಿದರು. ಎಲ್ಲರೂ ಹೇಳಿದರು, ಮಮತಾ ಬೇಗಂ ಹೇಳಿಲ್ಲ ಅಂತ ಬೇಜಾರಾಗಿತ್ತು. ಈಗ ಅವರು ಹೇಳಿದ್ರಿಂದ ನಮ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ. ಏಕೆಂದರೆ ಆ ರೀತಿಯದಾಗಿ ಈ ದೇಶದಲ್ಲಿ ಹಿಂದೂಗಳು ಒಗ್ಗಟ್ಟಾಗಿ ನಡುಕವನ್ನು ಹುಟ್ಟಿಸಿದ್ದಾರೆ. ಈಗ ರಾಹುಲ್ ಗಾಂಧಿಗೆ ನಂದೊಂದು ಪ್ರಶ್ನೆ, ಅಲ್ಲಿ ಬಂದಿದ್ರಲ್ಲಪ್ಪ ಮಹಾಕುಂಭಕ್ಕೆ, ಬಂದವ್ರದ್ದು ಯಾರ್ಯಾರ್ದು ಯಾವ್ಯಾವ ಜಾತಿ ಅಂತ ದಯವಿಟ್ಟು ಹೇಳು. ಹೋಗಲಿ, ಅಲ್ಲಿ ಬಂದ ಜನ ತನ್ನ ಪಕ್ಕದಲ್ಲಿ ಸ್ನಾನ ಮಾಡ್ತೋ ವ್ಯಕ್ತಿಯ ಜಾತಿ ಯಾವುದು ಅಂತ ಏನಾದರೂ ಕೇಳಿದ್ರ? ಅಥವಾ ಅಲ್ಲಿ ಭಂಡಾರಗಳು ನಡೀತಾ ಇದ್ವು, ಭಂಡಾರ ಅಂದರೆ ದಾಸೋಹ, ಭಂಡಾರಗಳು ನಡೀತಾ ಇದ್ವಲ್ಲ, ಕ್ಯೂನಲ್ಲಿ ಜನ ನಿಂತಿದ್ರಲ್ಲ, ಆ ನಿಂತಿರುವಂಥ ಜನ ತನ್ನ ಹಿಂದೆ ನಿಂತವನ ಜಾತಿ ಯಾವುದು, ಮುಂದೆ ನಿಂತವನ ಜಾತಿ ಯಾವುದು ಅಂತ ಯಾರಾದರೂ ನೋಡಿದ್ರ? ಇನ್ನು ಅಲ್ಲಿ ದೊಡ್ಡ ದೊಡ್ಡ ಟೆಂಟ್ಗಳಲ್ಲಿ ಜನ ಮಲಗಿದ್ರಲ್ಲ, ತನ್ನ ಪಕ್ಕದಲ್ಲಿ ಮಲಗಿದವನ ಜಾತಿ ಯಾವುದು ಅಂತ ಯಾರಾದರೂ ನೋಡಿದ್ರ? ಇದನ್ನು ರಾಹುಲ್ ಗಾಂಧಿಗೆ ಯಾರಾದರೂ ಪ್ರಶ್ನೆ ಕೇಳಬೇಕು.
ಇವರೆಲ್ಲರೂ ಹಿಂದೂ ಧರ್ಮವನ್ನು ಹೇಗೆ ಒಡೆಯಬೇಕು, ಹೇಗೆ ಹಿಂದೂಗಳನ್ನು ಅವಮಾನಿಸಬೇಕು, ಮುಸಲ್ಮಾನರನ್ನು ತುಷ್ಟೀಕರಿಸಬೇಕು ಅನ್ನುವುದನ್ನು ಒನ್ ಪಾಯಿಂಟ್ ಅಜೆಂಡಾ ಮಾಡಿಕೊಂಡಿದ್ದಾರೆ. ಅದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಈ ಮಾಲಿನ್ಯ ಮಂಡಳಿ ಅಂತ ಇದಾವಲ್ಲ, ಪರಿಸರ ಮಾಲಿನ್ಯ ಮಂಡಳಿ ಅಂತೇಳಿ, ಅದು ಮತ್ತು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅವರು ಒಂದು ತನಿಖಾ ವರದಿಯನ್ನು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಏನಪ್ಪ ಅಂತಂದರೆ, TriveniSangam ದ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ, ಇದರಲ್ಲಿ ಬ್ಯಾಕ್ಟೀರಿಯಾಗಳಿದ್ದಾವೆ ಅಂತ ಒಂದು ಆಘಾತಕಾರಿ ವರದಿಯನ್ನು ಬಿಡುಗಡೆ ಮಾಡಿದ್ದಾವೆ. ಒಂದು NGO complaint ಕೊಡುತ್ತೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ, ಈ ಪರಿಸರ ಮಾಲಿನ್ಯ ಮಂಡಳಿಗೆ. ಏನಂತ, ಈ ರೀತಿ ಬಂದು ಸಾವಿರಾರು ಜನ ಸ್ನಾನ ಮಾಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಯೋಗ್ಯ, ಅವರ ಆರೋಗ್ಯಕ್ಕೆ ಯಾವುದೇ ರೀತಿಯ ಹಾನಿ ಆಗೋದಿಲ್ವಾ ಅಂತ ಡಿಸೆಂಬರಲ್ಲಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡುತ್ತೆ. ಈ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಇದೆಯಲ್ಲ, ಇದು ಹೇಗಾಗತ್ತೆ ಅಂತಂದರೆ, ಇದು ಈ ಸುಪ್ರೀಂ ಕೋರ್ಟು ಆದೇಶದ ಮೇರೆಗೆ ಆಗಿರುವಂಥ ಒಂದು ಟ್ರಿಬ್ಯುನಲ್ ಇದು. ಈ ಟ್ರಿಬ್ಯುನಲಲ್ಲಿ ಒಬ್ಬ ರಿಟೈರ್ಡ್ ಜಡ್ಜು ಇದರ ಚೇರ್ಮನ್ ಆಗಿರ್ತಾರೆ, ಕೆಳಗೆ ಮೆಂಬರ್ಸ್ ಇರ್ತಾರೆ. ಈಗ ಅಲ್ಲಿ ಪ್ರಶಾಂತ್ ಶ್ರೀವಾಸ್ತವ್ ಅಂತೇಳಿ ಕಲ್ಕತ್ತಾ ಹೈಕೋರ್ಟಿನ ಒಬ್ಬ ರಿಟೈರ್ಡ್ ಜಡ್ಜು ಚೇರ್ಮನ್ ಆಗಿದ್ದಾರೆ. ಯಾರೋ ಒಬ್ಬರು ಡಿಸೆಂಬರ್ನಲ್ಲಿ NGOದವರು ಯಾವ ರೀತಿ ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತು, ಅವರಿಗೆ ದುಡ್ಡು ಯಾವ ರೀತಿ ಹರಿದು ಬರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಬರೀತಾರೆ, ಬರೆದ ತಕ್ಷಣ ಜನವರಿನಲ್ಲಿ ಇದನ್ನು ತನಿಖೆಗೆ ತೆಗೆದುಕೊಳ್ಳುತ್ತಾರೆ. ನಿನ್ನೆ ಅದರ ವರದಿಯನ್ನು ಕೊಡ್ತಾರೆ, ಇದು ಸ್ನಾನಕ್ಕೆ ಯೋಗ್ಯವಲ್ಲ ಅಂತ. ಅಲ್ರಿ, ಈ ಜಡ್ಜ್ಗಳಿದಾರಲ್ಲ, ಆನರೇಬಲ್ ಜಡ್ಜಸ್ಸು, ಅವ್ರಿಗೆ ನೂರಾರು ಟೆಂಟ್ಗಳನ್ನು ಹಾಕಲಾಗಿದೆ ಈ Mahakumbh ದಲ್ಲಿ. Prayagraj ಲ್ಲಿ ಜುಡಿಷಿಯರಿ ಬ್ಲಾಕ್ ಅಂತ ಹೇಳಿ ಮಾಡಿದ್ದಾರೆ. ಆ ಜುಡಿಷಿಯರಿ ಬ್ಲಾಕಲ್ಲಿ ಈ ದೇಶದ ನೂರಾರು ಸಾವಿರಾರು ಜನ ಜಡ್ಜ್ಗಳು, ಡಿಸ್ಟ್ರಿಕ್ಟ್ ಜಡ್ಜ್ಗಳು, ಹೈಕೋರ್ಟ್ ಜಡ್ಜ್ಗಳು, ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಬಂದು ಉಳ್ಕೋತಾ ಇದ್ದಾರೆ. ಎಷ್ಟು ವ್ಯವಸ್ಥಿತವಾಗಿ ಅವರಿಗೆ ಡೇರೆಗಳನ್ನು ಮಾಡಲಾಗಿದೆ, ಟೆಂಟ್ಗಳನ್ನು ಅಂದರೆ ನೀವು ಹೋಗಿ ನೋಡಬೇಕು. ಅವ್ರಿಗೆ ಸಂಪೂರ್ಣ ರಕ್ಷಣೆ, ಅವ್ರಿಗೆ ಬೇಕಾಗುವಂಥ ಎಲ್ಲ ಸವಲತ್ತುಗಳು ಇರುವಂಥ ಒಂದು ಪ್ರದೇಶವನ್ನು ಮಾಡಿ ಅವ್ರಿಗೋಸ್ಕರ ಜುಡಿಷಿಯರಿ ಅಂತ ಎಲ್ಲ ಇಲಾಖೆಯವ್ರಿಗೂ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನ್ಯಾಯಾಂಗ ಇಲಾಖೆಗೋಸ್ಕರ ಕೂಡ ಮಾಡಿದ್ದಾರೆ. ಬಂದವರೆಲ್ಲ ಸ್ನಾನ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಯಾರಿಗೂ ಚರ್ಮ ರೋಗ ಬಂದಿಲ್ಲ, ಯಾವುದೇ ತುರಿಕೆ ಉಂಟಾಗಿಲ್ಲ, ಕಜ್ಜಿ ಉಂಟಾಗಿಲ್ಲ, ಗಜಕರ್ಣ ಉಂಟಾಗಿಲ್ಲ. ಎಲ್ಲ ನೆಮ್ಮದಿಯಾಗಿ ಅವ್ರವ್ರ ಊರಿಗೆ ಹೋಗಿದ್ದಾರೆ, ಕೋರ್ಟಲ್ಲಿ ತೀರ್ಪು ಕೊಡ್ತಾ ಓಡಾಡಿದ್ದಾರೆ. ಈ ದೇಶದ ಶ್ರೀಮಂತನಿಂದ ಹಿಡಿದು ಬಡವನವರೆಗೂ, ಬಲ್ಲಿದನಿಂದ ಹಿಡಿದು ಬಡವನವರೆಗೂ, ಜ್ಞಾನಿಯಿಂದ ಹಿಡಿದು ಸುಜ್ಞಾನಿಯಿಂದ ಹಿಡಿದು ಅಜ್ಞಾನಿವರೆಗೂ 55 ಕೋಟಿ ಜನ ಬಂದು ಸ್ನಾನ ಮಾಡಿ ಹೋಗಿದ್ದಾರೆ ಅಲ್ಲಿ ಇದೇ TriveniSangam ದಲ್ಲಿ. ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಆದರೆ ಈಗ ಈ ಮಂಡಳಿ ಹೇಳುತ್ತೆ ಆ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಅಂತ. ಅಂದರೆ ಈ ದೇಶದ ವ್ಯವಸ್ಥೆ ಹೇಗಿದೆ ಅಂತಂದರೆ, ಒಬ್ಬ NGOದವರು ದೇಶ ವಿರೋಧಿ ಆಲೋಚನೆಯೊಂದಿಗೆ ಇಂಥದ್ದೊಂದು ಹಾಕ್ತಾರೆ. ಹಾಕಿದ ತಕ್ಷಣ ಈ ರೀತಿಯದಾದಂಥ ವರದಿಯನ್ನು ಬಿಡುಗಡೆ ಮಾಡಿ ಇದಕ್ಕೊಂದು ಆಘಾತಕಾರಿ ವರದಿ ಅಂತ ಹೆಡ್ಡಿಂಗ್ ಹಾಕ್ಬಿಡೋದು, ಭಯಾನಕವಾದಂಥ ವರದಿ ಅಂತ ಹಾಕೋದು. ಇದರಲ್ಲಿ ಬ್ಯಾಕ್ಟೀರಿಯಾಗಳಿದ್ದಾವೆ. ಹಾಗೆ ಅಲ್ಲ ರೀ, ನಾವು ಸ್ವಿಮ್ಮಿಂಗ್ ಪೂಲ್ ಹೋಗ್ತೀವಿ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕ್ಲೋರಿನ್ ಹಾಕಿರ್ತಾರೆ, ಶುದ್ಧಿ ಮಾಡ್ತೀವಿ, ಹಂಗೆ ಮಾಡ್ತೀವಿ. ಅದಾದ ಮೇಲೆ ಸ್ನಾನ ಮಾಡಿ ಹೊರಗೆ ಬಂದ ಮೇಲೂ ಕೂಡ ನಮ್ಗೆ ಯಾಕೆ ತುರ್ಕೆ ಆಗತ್ತೆ? ಆಗಬಾರ್ದಲ್ವಾ? 5 ಸ್ಟಾರ್ ಹೋಟೆಲ್ಲು, 3 ಸ್ಟಾರ್ ಹೋಟೆಲ್ಗಳು, ಅಲ್ಲಿರೋಂಥ ಸ್ವಿಮ್ಮಿಂಗ್ ಪೂಲು ಡೈಲಿ ನೀರನ್ನ ಫಿಲ್ಟರ್ ಮಾಡ್ತಾರೆ, ಕ್ಲೋರಿನ್ ಹಾಕ್ತಾರೆ, ಎಲ್ಲ ರೀತಿಯದಾದಂಥ ಇದನ್ನು ತೊಗೊಂಡಿರ್ತಾರೆ, ಮುಂಜಾಗರೂಕತಾ ಕ್ರಮ ಕೈಗೊಂಡಿರ್ತಾರೆ. ಆದರೂ ಕೂಡ ಜನರಿಗೆ ತುರ್ಕಿ ಆಗತ್ತೆ. ಆದರೆ ಇಲ್ಲಿ ಯಾರಿಗೂ ಆಗಿಲ್ಲ. ಮಹಾಕುಂಭದಲ್ಲಿ, ಪ್ರಯಾಗರಾಜಲ್ಲಿ ಯಾರಿಗೂ ಆಗಿಲ್ಲ. ಯಾಕೆ? ಪ್ರಯಾಗರಾಜನ ವಿಶೇಷತೆ ಅದು. ಇದು ಯಾರಿಗೂ ಅರ್ಥವೇ ಆಗೋದಿಲ್ಲ. ಇದರ ಭರತವನ್ನು ನೋಡಿದರೆ, ನೀವು ನೀರಿನ ಸೆಳವನ್ನು ನೋಡಿದರೆ ಗಾಬರಿಯಾಗಿಬಿಡ್ತೀರಿ. ಆ ರೀತಿಯ ನೀರು ಪ್ರವಹಿಸುತ್ತೆ ಅಲ್ಲಿ. ಅದರ ಭರತವನ್ನು ನೋಡ್ಬೇಕು, ಅದರ ವೇಗವನ್ನು ನೋಡ್ಬೇಕು ನೀವು. ಅಪ್ಪಿತಪ್ಪಿ ನೀವು ಗಟ್ಟಿಯಾಗಿ ನೀರು ಹಿಡ್ಕೊಳ್ಳೋಕೆ ನೀರು ನಿಮ್ಮನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ಆ ರೀತಿಯಾದಂಥ ಸೆಳವು ಇರುವಂಥ ಗಂಗಾ ನದಿ, ಯಮುನಾ ನದಿ ಇರುವಂಥ ಜಾಗ TriveniSangam ಅದು. ಆ ನೀರಿನ ಬಗ್ಗೆ ನಮ್ಮಲ್ಲಿ ಈ ರೀತಿಯಾದಂಥ ವರದಿಗಳು ಬರ್ತವೆ. ನಮ್ಮ ಜನರನ್ನು ದಾರಿ ತಪ್ಪಿಸುವಂಥ, ನಮ್ಮ ಜನರಿಗೆ ಗಾಬರಿಯನ್ನುಂಟು ಮಾಡುವಂಥ ಈ ರೀತಿಯಾದಂಥ ತಂತ್ರಗಾರಿಕೆ ನಡೆಯುತ್ತೆ. ಏನಾಗಿದೆ, ಯಾರೂ ಈ ರೀತಿಯ ಯಶಸ್ಸನ್ನು ನಿರೀಕ್ಷೆ ಮಾಡಿರಲ್ಲ. ಭಾರತ ದೇಶದಲ್ಲಿ ಯಾವುದೋ ದಕ್ಷಿಣ ಭಾರತದ ಮೂಲೆಯಲ್ಲಿರುವಂಥ ವ್ಯಕ್ತಿ ಇನ್ನೆಲ್ಲಿಯೋ ಪ್ರಯಾಗರಾಜ್ ಹೋಗಿ ಅದೆಲ್ಲಿ ಸ್ನಾನ ಮಾಡಿಬಿಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಈ ಅಮರಾವತಿಯ ರೀತಿಯಲ್ಲಿ ಒಂದು ಊರನ್ನು 40 ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಇವರು ಯೋಗಿ ಆದಿತ್ಯನಾಥ್ ಕಟ್ಟಿದಾರಲ್ಲ, ಅವ್ರು ಮಾಡಿರುವಂಥ ಸವಲತ್ತನ್ನು ನೋಡಬೇಕು ಅನ್ನೋದು ಎಲ್ಲರ ಜಿಜ್ಞಾಸೆ ಆಗಿರುತ್ತೆ. ಜೊತೆಗೆ 144 ವರ್ಷಗಳಿಗೆ ಒಂದೇ ಒಂದು ಸಲ ಬರುವಂಥ ನಮ್ಮ ಆಸ್ಥೆ ಇದೆಯಲ್ಲ, ಶ್ರದ್ಧೆ, ಆ ಶ್ರದ್ಧೆ ನಮ್ಮನ್ನು ಎಳ್ಕೊಂಡು ಹೋಗುತ್ತೆ ಅಲ್ಲಿಗೆ. ನೀರು ಇವ್ರು ಯಾವುದೇ ವರದಿ ಕೊಟ್ಟರು ಬರುವವರ ಸಂಖ್ಯೆ ಏನೂ ಕಡಿಮೆ ಆಗೋದಿಲ್ಲ. ಶಾಹಿ ಸ್ನಾನದ ದಿವಸ ತಳ್ಳಾಟ ಆಯಿತು, ಒಂದಷ್ಟು ಜನರ ಸಾವಿಗೂ ಕಾರಣ ಆಯಿತು. ದುಃಖದಕರ ವಿಚಾರ, ಖೇದಕರ ವಿಚಾರ. 31 ಜನರ ಸಾವಾಯಿತು. ಯಾರಾದರೂ ಬರೋದು ಬಿಟ್ರನ್ರಿ, ಮಾರನೇ ದಿವಸ 5ನೇ ತಾರೀಕು ನರೇಂದ್ರ ಮೋದಿ ಬಂದರು, 6ನೇ ದಿವಸ ಕಾಲಿಡ್ಲಿಕ್ಕೆ ಜಾಗ ಇಲ್ಲ. ಇವತ್ತು ಕೂಡ ಅದೇ ನೂಕು ನುಗ್ಗಲು ಇದೆ. ಇವತ್ತಿಗೂ ನನ್ನ ಸ್ನೇಹಿತರಲ್ಲಿ ಹೋಗಿದ್ದಾರೆ, ಇವತ್ತಿಗೂ ಪರದಾಟ ನಡೀತಾ ಇದೆ, ಮುಂದೂಡ್ತಾ ಇದ್ದಾರೆ, ಎಕ್ಸ್ಟೆಂಡ್ ಮಾಡ್ತಾರೆ ಇನ್ನೊಂದಿಷ್ಟು ದಿವಸ ಅಂತ ಎಲ್ಲ ಕಡೆ ಸುದ್ದಿ ಹರಡಿಸ್ತಾ ಇದ್ದಾರೆ. ಯಾಕೆಂದರೆ ಈ ಕುಂಭಮೇಳ ಮುಗಿಬಾರದು ಅನ್ನುವಂಥ ಮನಸ್ಥಿತಿಯಲ್ಲಿ ಭಾರತ ದೇಶದ ಹಿಂದೂಗಳು, ಸನಾತನಿಗಳಿದ್ದಾರೆ. ನಮ್ಮ ದೈವ ಭಕ್ತಿಯನ್ನು ಕದಲಿಸಬೇಕು ಅನ್ನುವಂಥ ಪ್ರಯತ್ನ ಯಾವತ್ತೂ ಯಶಸ್ಸಾಗೋದಿಲ್ಲ. ಏಕೆಂದರೆ ಹಿಂದೂ ಧರ್ಮದ ಗ್ರೇಟ್ನೆಸ್ ಇರೋದೇ ಅದರಲ್ಲಿ, ಹಿಂದೂ ಧರ್ಮದ ವಿಶೇಷತೆ, ವೈಶಿಷ್ಟ್ಯ ಇರೋದೇ ಅದರಲ್ಲಿ. ಈ ಕೋರ್ಟ್ಗಳು ಹುಟ್ಟೋದಕ್ಕಿಂತ ಮುಂಚೆ ಮಾಘ ಸ್ನಾನ ನಡೀತಾ ಇದ್ದಂಥ Prayagraj ಅದು. ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಂಥ ಪರಂಪರೆ. ಅಂಥದನ್ನು ಯಾವುದೋ ಒಂದು ವರದಿ ಕೊಡುವ ಮೂಲಕ ಅಲ್ಲಾಡಿಸ್ಬಿಡ್ತೀನಿ ಅಂತ ಯಾರಾದರೂ ನಿರೀಕ್ಷೆ ಮಾಡಿದರೆ ಅವ್ರಿಗಿಂತ ಮೂರ್ಖರು ಬೇರೆ ಯಾರೂ ಇರಲಿಕ್ಕೆ ಸಾಧ್ಯವಿಲ್ಲ. ತಮಗೇನು ಅನ್ಸುತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.